ಹಾಯ್ ಫ್ರೆಂಡ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಂಬಿನೇಷನ್ ರಿಕ್ವೆಸ್ಟ್ ತಗೊಂಡಿದ್ದೀನಿ. ಇವತ್ತಿನ ಮೊದಲನೇ ರಿಕ್ವೆಸ್ಟೆಡ್ ಬಂದು ಧರ್ಮೇಂದ್ರ ಹಾಗೂ ಅನುರಾಧ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕಂತ ಕೇಳಿದ್ದಾರೆ. ಧರ್ಮೇಂದ್ರ ಹಾಗೂ ಅನುರಾಧ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಧೀರನ್, ಧನ್ವೀರ್ ಹಾಗೂ ಧನ್ವಿತ್. ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಬಂದು ಪಲ್ಲವಿ ಹಾಗೂ ಬಸವರಾಜ್ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ಪಲ್ಲವಿ ಹಾಗೂ ಬಸವರಾಜ್ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಹೆಣ್ಮಗು ಹೆಸರು ಭವಿಷ್ಯ, ರಜನಿ ಹಾಗೂ ಪವಿತ್ರ. ಇವತ್ತಿನ ಮೂರನೇ ರಿಕ್ವೆಸ್ಟ್ ಬಂದು ನಂದು ಹಾಗೂ ಚಂದ್ರು ಅವರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಚಂದ್ರು ಹಾಗೂ ನಂದು ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಚರಿತ್, ಚಂದನ್ ಹಾಗೂ ಚರಣ್. ಮುಂದಿನ ರಿಕ್ವೆಸ್ಟ್ ಬಂದು ದೀಪಾ ಹಾಗೂ ಈರಣ್ಣ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಕೇಳಿದ್ರು. ದೀಪಾ ಹಾಗೂ ಈರಣ್ಣ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ದರ್ಪಣ್, ಪವನ್ ಹಾಗೂ ದರ್ಶನ್. ರೂಪಾ ಹಾಗೂ ಶಿವರಾಜ್ ಅವರು ತುಂಬಾ ಸತಿನೇ ಕಮೆಂಟ್ ಮಾಡಿದ್ದೀರಾ, ಸೊ ಹೆಣ್ಮಗು ಬೇಕು ಅಂತ ಕೇಳಿದ್ದಾರೆ. ಶಿವರಾಜ್ ಹಾಗೂ ರೂಪಾ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ರಶ್ಮಿ, ರಶ್ಮಿತಾ ಹಾಗೂ ರೋಶಿನಿ. ಫ್ರೆಂಡ್ಸ್, ಕಾಂಬಿನೇಷನ್ ನೇಮ್ ಬೇಕಾದ್ರೆ ನನಗೆ ಕಮೆಂಟ್ಸ್ ನಲ್ಲಿ ತಿಳಿಸ್ಕೊಡಿ. ಗಂಡ ಹೆಂಡತಿ ಹೆಸರು ಜೊತೆಗೆ ಯಾವ ಮಗು ಹೆಸರು ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ ಸರ್ಕಲ್ ನಲ್ಲಿ ಯಾರಾದ್ರೂ ಬೇಬಿ ನೇಮ್ ಹುಡುಕ್ತಿದ್ರೆ ಖಂಡಿತ ನಮ್ಮ ಲಿಂಕ್ ಅನ್ನ ಶೇರ್ ಮಾಡಿ. Thank you, ಧನ್ಯವಾದಗಳು.